ಎಲ್ಲ ಒಂದು 4 ಟು 16 ಇಯರ್ಸ್ ಬರ್ತಾ ಇದ್ದಾರೆ ಈಗ ಸದ್ಯಕ್ಕೆ. ಅಂದರೆ ಪೇರೆಂಟ್ಸ್ ನೋಡ್ಕೋಬೇಕು ಮಕ್ಕಳನ್ನ, ಯಾಕೆಂದರೆ ಮಕ್ಳಿಗೆ ಗೊತ್ತಾಗೋದಿಲ್ಲ. ಸೊ ಪೇರೆಂಟ್ಸು ಇದಾಗಿ ಪಟಾಕಿ ಹೊಡಿಬೇಕಾದ್ರೆ ಪೇರೆಂಟ್ಸ್ ಹತ್ರ ಇರಬೇಕು. ಆವಾಗ ಅವರು ಇದು ಕಾಷನ್ ತಗೋತಾರೆ, ಹುಷಾರಾಗಿ ಮಕ್ಕಳನ್ನ ನೋಡ್ಕೋತಾರೆ. ಯಾಕಂದರೆ as parents they'll take care, so ಹುಷಾರಾಗಿ ನೋಡ್ತಾರೆ. ಸೊ ಯಾರು ಅಡಲ್ಟ್ಸ್ ಇರೋ ಕಡೆ ಪಟಾಕಿ ಹೊಡಿಬೇಕಾದ್ರೆ ಯಾರು ದೊಡ್ಡವ್ರು ಇದ್ದರೆ ತುಂಬ ಒಳ್ಳೆಯದು. ಸರ್ಜರಿ ಫೋರ್ ಸರ್ಜರೀಸ್ ಏನೋ ಇದೆ, 4 ಟು 5 ಆಗಿದೆ. ಅದೇ ಇದುವರೆಗೂ 33 ಕೇಸಸ್ ಬಂದಿದೆ. Five six four cases surgeries ಆಗಿದೆ. ಸೊ ಸಿಂಪಲ್ ಕೇಸಸ್ಸು ಮಂಡೇ ಫೈವ್, ನಿನ್ನೆ ಫೈವ್, ಇವತ್ತು ಎರಡು. ಸಾರಿ, ಗ್ರೀವಿಯಸ್ ಕೇಸಸ್ಸು ಮಂಡೇ ಫೈವ್, ಟ್ಯೂಸ್ಡೇ ಫೈವ್, ಇವತ್ತು ಎರಡು ಕೇಸ್ ಗ್ರೀವಿಯಸ್ ಇದೆ. ಎಲ್ಲ ಒಂದು 4 ಟು 16 ಇಯರ್ಸ್ ಬರ್ತಾ ಇದ್ದಾರೆ ಈಗ ಸದ್ಯಕ್ಕೆ. ಅಲ್ಲ, ಆಗಿದೆ ಇಂಜುರೀಸು. ಒಂದೊಂದ್ರದ್ದು ಒಂದೊಂದು ಕೇಸು ಒಂದೊಂದು ಲೆವೆಲಲ್ಲಿ ಆಗಿದೆ. ಸೊ ಗ್ರೀವಿಯಸ್ ಆಲ್ಮೋಸ್ಟ್ 12 ಕೇಸಸ್ ಇದೆ. ಅಲ್ಲ, ಎಲ್ಲರೂ ಇದ್ದೀವಿ, ಸಫಿಷಿಯೆಂಟ್ ಡಾಕ್ಟರ್ಸ್ ಇದ್ದೀವಿ, 24 ಅವರ್ಸ್ ಇದರಲ್ಲಿ ಇದ್ದೀವಿ, ಸರ್ವಿಸ್ ಕೊಡ್ತಾ ಇದ್ದೀವಿ. PG students ಇದ್ದಾರೆ, ಫೆಲೋಸ್ ಇದ್ದಾರೆ, ಸ್ಟಾಫ್ ಇದ್ದಾರೆ, ಸೀನಿಯರ್ ರೆಸಿಡೆಂಟ್ಸ್ ಇದ್ದಾರೆ. ಸೊ ಏನು ಪ್ರಾಬ್ಲಮ್ ಇಲ್ಲದೆ ಸರ್ವಿಸಸ್ ಆಗ್ತಾ ಇದೆ. ಏನು ಹೇಳೋದು ಅಂದ್ರೆ ಪೇರೆಂಟ್ಸ್ ನೋಡ್ಕೋಬೇಕು ಮಕ್ಕಳನ್ನ, ಯಾಕೆಂದರೆ ಮಕ್ಳಿಗೆ ಗೊತ್ತಾಗೋದಿಲ್ಲ. ಸೊ ಪೇರೆಂಟ್ಸು ಇದಾಗಿ ಪಟಾಕಿ ಹೊಡಿಬೇಕಾದ್ರೆ ಪೇರೆಂಟ್ಸ್ ಹತ್ರ ಇರಬೇಕು. ಆವಾಗ ಅವರು ಇದು ಕಾಷನ್ ತಗೋತಾರೆ, ಹುಷಾರಾಗಿ ಮಕ್ಕಳನ್ನ ನೋಡ್ಕೋತಾರೆ. ಯಾಕಂದರೆ as parents they'll take care, so ಹುಷಾರಾಗಿ ನೋಡ್ತಾರೆ. ಸೊ ಯಾರು ಅಡಲ್ಟ್ಸ್ ಇರೋ ಕಡೆ ಪಟಾಕಿ ಹೊಡಿಬೇಕಾದ್ರೆ ಯಾರು ದೊಡ್ಡವ್ರು ಇದ್ದರೆ ತುಂಬ ಒಳ್ಳೆಯದು. ಅಲ್ಲ, ಇನ್ನೂ ಗೊತ್ತಿಲ್ಲ, ಯಾಕೆಂದರೆ ಇನ್ನೂ ಮುಗ್ದಿಲ್ಲ ದೀಪಾವಳಿ. ಸೊ ಇವತ್ತು ನಾಳೆ ಎಲ್ಲ ಗೊತ್ತಾಗುತ್ತೆ. ಇಲ್ಲ, ಅದಕ್ಕೆ ಏನು ಕೇಸ್ ಬರುತ್ತೆ ಅದ್ರ ಮೇಲೆ ನೋಡ್ಕೊಂಡು ಮಾಡ್ತಾ ಇದ್ದೀವಿ. ಏನಾದ್ರು ಕಣ್ಣು ಓಪನ್ ಆಗಿದ್ದರೆ ಅದಕ್ಕೆ ಸರ್ಜರಿ ಮಾಡಬೇಕು. ಇಲ್ಲ ಕನ್ಸರ್ವೇಟಿವ್ ಅಂದರೆ ಹಾಗೆ ಇದು ಮಾಡಿ ಡ್ರಾಪ್ಸು, ಆಯಿಂಟ್ಮೆಂಟು, ಟ್ಯಾಬ್ಲೆಟ್ಸು, ಇಂಜೆಕ್ಷನಲ್ಲಿ ನೋಡ್ಕೋತಾ ಇದ್ದೀವಿ. ಸರ್ಜರಿ ಫೋರ್ ಸರ್ಜರೀಸ್ ಏನೋ ಇದೆ, 4 ಟು 5 ಆಗಿದೆ.